ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಜಯಂತಿ ಪ್ರಯುಕ್ತ ವಚನ ಮತ್ತು ವಚನ ವಿಶ್ಲೇಷಣೆ ಕಾರ್ಯಕ್ರಮ ರಾಷ್ಟ್ರೀಯ ಬಸವದಳ ಕೊಪ್ಪಳ ಮತ್ತು ಅಕ್ಕನಾಗಲಾಂಬಿಕ ಮಹಿಳಾ ಗಣ ಕೊಪ್ಪಳ. ಸರ್ವರಿಗೂ ಶರಣು ಶರಣಾರ್ಥಿ. ತನು ಶುಚಿ ಇಲ್ಲದವನ ದೇಹಾರವೇಕೆ, ದೇವರು ಕೊಡನೆಂಬ ಭ್ರಾಂತನೇ, ಮನಕ್ಕೆ ಮನವೇ ಸಾಕ್ಷಿ ಸಾಲದೆ ಲಿಂಗ ತಂದೆ. ಹೆಂಗೆ ಮನ ಹಂಗೆ ನಿಮ್ಮ ಘನ, ತಪ್ಪದು ಕೂಡಲ ಸಂಗಮ ದೇವ. ವಚನ ವಚನದ ಭಾವಾರ್ಥ. ದೇಹಾರ ಎಂದರೆ ಪೂಜೆ, ನೈವೇದ್ಯ ಎಂದು ಅರ್ಥ. ತನ್ನ ತನುವನ್ನು ಶುಚಿಯಾಗಿರಿಸಿಕೊಳ್ಳದವನು ದೇಹವನ್ನು ಎಷ್ಟು ಪೂಜಿಸಿದರೇನು, ಎಷ್ಟು ಪ್ರಾರ್ಥಿಸಿದರೇನು, ದೇವರು ಬೇಡಿದ್ದನ್ನು ಕೊಡಲು ಸಾಧ್ಯ ಸದಾ ಸಿದ್ಧನಿರುತ್ತಾನೆ. ಅವರ ವಿಷಯದಲ್ಲಿ ಭಯ ಭ್ರಾಂತಿ ಬೇಡ. ನಮ್ಮ ತನುಮನಗಳು ಅವನ ಕೃಪೆಗೆ ಯೋಗ್ಯವಾಗುವಂತೆ ಶುಚಿಯಿಂದ ಇಟ್ಟುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ಅಪ್ಪ ಬಸವಣ್ಣನವರು ನಮ್ಮ ಮನ ಎಷ್ಟು ಘನವಾಗಿರುತ್ತದೆಯೋ ಅಷ್ಟು ಬೇಗ ಪರಮಾತ್ಮನ ಕೃಪೆಗೆ ಪ್ರಾಪ್ತವಾಗುತ್ತದೆ. ಮನಸ್ಸಿನಂತೆ ಮಹಾದೇವ ಎಂಬ ಗಾದೆಯನ್ನು ಕೇಳಿದಿರಲ್ಲವೇ? ಮನವನ್ನು ಕಾಡುವ ಮಾಯೆಯೇ ವಿಷಯದಲ್ಲಿ ಅಪ್ಪ ಬಸವಣ್ಣನವರ ಅತ್ಯಂತ ವಿಶಿಷ್ಟವಾದ ಚಿಂತನೆ. ನಮ್ಮ ದೇಹದಲ್ಲಿ ಸಾಂಪ್ರದಾಯಿಕವಾಗಿ ಹೆಣ್ಣಿಗೆ ಮಾಯೆಯೆಂಬ ಪಟ್ಟವನ್ನು ಕಟ್ಟಿ ಜಡವಸ್ತುಗಳಾದ ಹೊನ್ನು ಮಣ್ಣಿನೊಂದಿಗೆ ಸಮೀಕರಿಸಲಾಗುತ್ತಾರೆ. ಇದರಿಂದ ಬ ಇದರ ಬಗ್ಗೆ ತೀವ್ರ ಆಲೋಚಿಸಿದ ಅಪ್ಪ ಬಸವಣ್ಣನವರು ತಮ್ಮ ಸುಪ್ರಸಿದ್ಧ ವಚನದಲ್ಲಿ ವಚನ ಹೇಳುತ್ತಾರೆ. ಯಥಾ ದೃಷ್ಟಿ ತಥಾ ಸೃಷ್ಟಿ. ಯಾವ ಧರ್ಮದಲ್ಲೂ ಇಲ್ಲದಂತಹ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ನಮ್ಮ ಲಿಂಗಾಯತ ಧರ್ಮದಲ್ಲಿ ಒಂಬೈನೂರು ವರ್ಷಗಳ ಹಿಂದೆಯೇ ನೂರಕ್ಕೂ ನೂರು ಸ್ವಾತಂತ್ರ್ಯ ಕೊಟ್ಟರು. ಅಕ್ಕನಾಗಲಾಂಬಿಕಾ ತಾಯಿಯವರ ಈ ಲಿಂಗಾಯತ ಧರ್ಮದ ಹುಟ್ಟು ಕಾರಣವೂ ಕೂಡ ಅಕ್ಕನ ಸ್ವಾತಂತ್ರ್ಯಕ್ಕಾಗಿಯೇ ಲಿಂಗಾಯತ ಧರ್ಮವನ್ನು ಹೆಣ್ಣಿಗೆ ಸ್ವಾತಂತ್ರ್ಯ, ಹೆಣ್ಣಿಗೆ ದೀಕ್ಷೆ, ಹೆಣ್ಣಿಗೆ ಯಾಕೆ ನಾವು ಇಷ್ಟೊಂದು ಸ್ವಾತಂತ್ರ್ಯ ಕೊಡಬೇಕು ಅಂಥೇಳಿ ಅಪ್ಪ ಬಸವಣ್ಣನವರು ಹೆಣ್ಣಿನ ಬಗ್ಗೆ ಕಾಳಜಿ ತೋರಿ ಹೆಣ್ಣು ಮಕ್ಕಳಿಗೂ ಗಡ್ಡ ಮೀಸೆ ಬಂದಡೆ ಗಂಡೆಂಬರು, ಮೊಲೆ ಬಂದಡೆ ಹೆಣ್ಣೆಂಬರು, ಒಳಗಡೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ, ಹಾಗೆ ಆತ್ಮ ಯಾರ ಸ್ವತ್ತೂ ಅಲ್ಲ ಅಂದ ಅದನ್ನು ಅಪ್ಪ ಬಸವಣ್ಣನವರು ಈ ಥರ ವಚನದಲ್ಲಿ ಹೇಳಿದ್ದಾರೆ.
ನಾವು ಹೆಣ್ಣು ಮಕ್ಕಳು ಎಷ್ಟು ಹಾಡಿ ಕೊಂಡಾಡಿದರೂ ಸಾಲದು. ಧರ್ಮದ ಬಗ್ಗೆ, ಅಪ್ಪ ಬಸವಣ್ಣನವರ ಬಗ್ಗೆ ಇಷ್ಟೊಂದು ಕಾಳಜಿ, ಕನಿಕರ ಯಾವ ಧರ್ಮದಲ್ಲೂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಷ್ಟೊಂದು ಕೊಟ್ಟಿಲ್ಲ. ನಡೆದಷ್ಟು ದಾರಿ ಪಡೆದಷ್ಟು ಫಲ ಅನ್ನೋ ಹಾಗೆ ಹೆಣ್ಣು ಮಕ್ಕಳು ಎಷ್ಟು ಬೇಕಾದರೂ ಕೈ ಮುಟ್ಟಿ ಪೂಜೆ ಮಾಡಿ, ಕೈ ಮುಟ್ಟಿ ಪ್ರಾರ್ಥನೆ ಮಾಡಿ, ಧ್ಯಾನ ಮಾಡಿ, ಏನೇ ಮಾಡಿ, ಜಗತ್ತನ್ನು ತೂಗೋ ಕೈ ತೊಟ್ಲನ್ನು ತೂಗುತ್ತದೆ ಅಂಥೇಳಿ ಮೊದಲನೇದಾಗಿ ಆವಾಗಿನೇ ಅಕ್ಕನಾಗಲಾಂಬಿಕಾ ತಾಯಿಯವರು, ತಾಯಿ ಅಕ್ಕಮಹಾದೇವಿ ತಾಯಿಯವರು ಎಷ್ಟೊಂದು ಮೂವತ್ತ್ಮೂರು ಜನ ವಚನಕಾರ್ತಿಯರೆಲ್ಲರೂ ಸೇರಿ ವಚನ ವಿಜಯೋತ್ಸವ ಮಾಡಿ ವಚನಗಳ ಉಳಿಕೆಗಾಗಿ ಹನ್ನೆರಡನೇ ಶತಮಾನದಲ್ಲಿ ಮಹಿಳಾ ವಚನಕಾರ್ತಿಯರಾಗಿ ಪ್ರಪ್ರಥಮ ಮಹಿಳಾ ವಚನಕಾರ್ತಿಯಾಗಿ ಅಕ್ಕಮಹಾದೇವಿ ತಾಯಿಯವರನ್ನು ಇದುವರೆಗೂ ಇತಿಹಾಸನೇ ಸೃಷ್ಟಿ ಮಾಡಿದ ಅಪ್ಪ ಬಸವಣ್ಣನವರಿಂದ ಮಾತ್ರ ಈ ಕಾರ್ಯ ಸಾಧ್ಯ ಆಯಿತು. ಬೇರೆ ಯಾರೂ ಸ್ವಾತಂತ್ರ್ಯ ಕೊಡೋಕ್ಕಾಗಿರಲಿಲ್ಲ. ಇಷ್ಟು ಹೇಳಿ ನನ್ನ ವಚನವನ್ನು ಮುಗಿಸುತ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿ.